Hello, good morning. ನಾನು Gayathri, welcome to my channel Gayu's Glitz. ದೇವಸ್ಥಾನದ ಹೆಸರು ನೋಡ್ಕೊಂಬಿಡಿ, ಶ್ರೀ ಭವಾನಿ ಶಂಕರ ಹಾಗೂ ನಾರಾಯಣ ಸ್ವಾಮಿ ದೇವಸ್ಥಾನ. ನಿಮಗೆ ಹುಬ್ಳಿಯಲ್ಲಿ ಎಲ್ಲೇ ಹೋಗಿ ಯಾರನ್ನೇ ಹೋಗಿ ಕೇಳಿದ್ರು ನಿಮಗೆ ಸಿಗೋ ಒಂದೇ ಉತ್ತರ, ನಮಗೆ ಗೊತ್ತಿಲ್ಲ. ಯಾಕೆ ಹೇಳ್ತಿದ್ದೀನಿ ಅಂದರೆ, ಸುಮಾರು ಜನ ಸುಮಾರು ಜನನ ನಾವು ವಿಚಾರಿಸ್ಕೊಂಡು ಬಂದ್ವಿ. ಯಾರಿಗೆ ಕೇಳಿದ್ರು ನಮ್ಗೆ ದೇವಸ್ಥಾನ ಗೊತ್ತಿಲ್ಲ ಅಂತಲೇ ಹೇಳ್ತಾಯಿದ್ರು. ಗೂಗಲ್ ಹಾಕ್ಕೊಂಡು ತುಂಬ ರೌಂಡ್ ಹೊಡೆದು ಒಂದು ಇಕ್ಕಟ್ಟಿನ ಪ್ಲೇಸಲ್ಲಿದೆ. ಅದ್ರ ಬಗ್ಗೆ ಸ್ವಲ್ಪ ಮಾತಾಡಬೇಕು, ತುಂಬ ಒಂಚೂರು ಬೇಜಾರಾಗ್ಬಿಡೋದು ನಂಗೆ ಆಗ್ಬಿಟ್ಟಿದೆ. ಅದ್ರ ಬಗ್ಗೆ ನಿಮ್ಮ ಹತ್ರ ಮಾತಾಡಬೇಕು. ಪಾಪ ಈ ಹುಡುಗ ಅನಿರುದ್ಧ ಅಂತ ಹೇಳಿ ಬಂದು ನಮಗೆ ಬೀಗ ತೆಕ್ಕೊಟ್ಟ, ಇಲ್ಲಾಂದರೆ ಆ ದೇವ್ರ ದರ್ಶನ ಕೂಡ ಆಗ್ತಾಯಿರಲಿಲ್ಲ. ಬನ್ನಿ ನೀವು ನೋಡಿ.
ಇಲ್ಲೇನೋ ಬರ್ದಾರೆ, ಏನಪ್ಪ ಇದು?
ಹಾಂ.
ಇಲ್ಲೇನೋ ಬರ್ದಿದ್ದಾರೆ. ದ ದಯವಿಟ್ಟು ಹಾಂ
ದಯವಿಟ್ಟು ದಯವಿಟ್ಟು ಸ್ವಚ್ಛತೆಯನ್ನು ಕಾಪಾಡಿ.
ಹಾಂ Very good, very good.
ಏನು ಗೊತ್ತಾ, ಗೂಗಲಲ್ಲಿ ನೀವು ಭವಾನಿ ಶಂಕರ ದೇವಸ್ಥಾನ ಅಂತ ಹಾಕ ಹಾಕಿದರೆ ಅಡ್ರೆಸ್ ಏನು ಬರುತ್ತೆ ಅಂದರೆ ಅಯೋಧ್ಯ ನಗರ. ಹೌದು, ಎಷ್ಟು ಒಳ್ಳೆ ಹೆಸರು, ಅಯೋಧ್ಯ ನಗರದಲ್ಲಿ ಈ ದೇವಸ್ಥಾನ ಇದೆ ಅಂತ ಬರುತ್ತೆ. ಹುಬ್ಬಳ್ಳಿಯ ಮಧ್ಯ ಭಾಗದಲ್ಲಿ ಈ ದೇವಸ್ಥಾನ ಇರೋದು. ಆದರೆ ಅಕ್ಕಪಕ್ಕ ಸುತ್ತಮುತ್ತ ಅಷ್ಟು ಮನೆಗಳು, ಪೂರ್ತಿ ಮಸೀದಿ ಹಾಗೂ ಮುಸ್ಲಿಂ ಏರಿಯಾ ಇದೆ. ಏರಿಯಾಗಳಿರೋದು ತಪ್ಪಲ್ಲ, ಆದರೆ ಈ ದೇವಸ್ಥಾನದ ಬಾಗಿಲು ಗೇಟ್ ಹತ್ರ ಕೂಡ ಮನೆಗಳು ಕಟ್ಕೊಂಡಿದ್ದಾರೆ. ಇಲ್ಲಿ ಅರ್ಚಕರು ಎಲ್ಲಿದ್ದಾರೋ, ಪೂಜೆ ಯಾವಾಗ ಮಾಡ್ತಾರೋ ಗೊತ್ತಿಲ್ಲ. ಪೂಜೆ ಆಗಿತ್ತು ಪಾಪ, ಆದರೆ ನೋಡಲಿಕ್ಕೆ ಬೆರಳೆಣಿಕೆಯಷ್ಟು ಒಂದು ಎರಡು ಹಿಂದೂ ಮನೆಗಳು ಇರಲಿಲ್ಲ. ಪರವಾಗಿಲ್ಲ, ಹಿಂದೂ ಮನೆ ಇಲ್ದಿದ್ರೂ ಪರವಾಗಿಲ್ಲ, ಬರೀ ಮುಸ್ಲಿಂ ಮನೆ ಇದ್ದರೂ ಪರವಾಗಿಲ್ಲ. ಆದರೆ ಸುಮಾರು ಒಂದು ಕಿಲೋಮೀಟ್ರ್ ಈ ದೇವಸ್ಥಾನದಿಂದ ಒಂದು ಕಿಲೋಮೀಟ್ರ್ ದೂರದಿಂದ ಸಿಕ್ಕ ದಾರಿಯಲ್ಲಿ ಸಿಕ್ಕ ಪ್ರತಿಯೊಬ್ಬರನ್ನೂ ಕೇಳಿದ್ದೀವಿ, ಅಯೋಧ್ಯೆ ನಗರ ಎಲ್ಲಿದೆ, ಇಲ್ಲಿ ಆ ಥರ ಇಲ್ಲ, ತುಂಬ ದೂರ ಹೋದರೆ ನಿಮ್ಗೆ ಸಿಗ್ಬೋದು. ಭವಾನಿ ಶಂಕರ ದೇವಸ್ಥಾನ ಇದೆಯಾ? ಇಲ್ಲ, ಆ ಥರ ದೇವಸ್ಥಾನ ಯಾವುದೂ ಇಲ್ಲ. ಇಷ್ಟೇ ನಮಗೆ ಉತ್ತರ ಸಿಗ್ತಾ ಇದ್ದಿದ್ದು. ಹೌದೇನೋ ಇಲ್ವೇನೋ ಅಂತ ನಾವು ಅಂದ್ಕೊಂಡ್ವಿ. ಸಾರಿ, ನೀವು ಅಲ್ಲಿ ನೋಡಿದ್ದು ವೆಂಕಟರಮಣ ಸ್ವಾಮಿ, ವೆಂಕಟೇಶ್ವರ. ಹೀಗೆ ಇದು ಪಾರ್ವತಿ ದೇವಿ. ದೇವ್ರುಗಳ ಬಗ್ಗೆನೂ ಹೇಳಬೇಕು, <laughs> ನನಗೆ ಅಷ್ಟು ಬೇಜಾರಾಗಿದೆ ಮನಸ್ಸಿಗೆ, ಹಾಗಾಗಿ ಅದನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ ಅಷ್ಟೇ. ಶಂಕರ ಹೇಳಿದ್ನಲ್ಲ, ಭವಾನಿ ಶಂಕರ ಅಂತ. ಶಂಕರನ ವಿಗ್ರಹದ ಮುಂದೆ ನಂದಿ. ಈಗ ಶಂಕರನ ದರ್ಶನ ಕೂಡ ನೀವು ಮಾಡ್ಬೋದು. ಸುಮಾರು ಅದೇ ಹನ್ನೆರಡು, ತುಂಬ ಹಳೆಯ ದೇವಸ್ಥಾನ, ಯಾವ ಶತಮಾನದ್ದು ತಿಳ್ಕೊಳ್ಳೋಕ್ಕೂ ಕೂಡ ನಮ್ಗೆ ಆಗಲಿಲ್ಲ. ತುಂಬ ಅಂದರೆ ತುಂಬ ಹಳೆಯ ದೇವಸ್ಥಾನ. ಆ ಕೆತ್ತನೆ, ಆ ಕಲ್ಲು ನಿಜವಾಗ್ಲೂ ಒಂಥರ ಮನಸ್ಸಿಗೆ ನೆಮ್ಮದಿ ತರ್ತಾ ಇತ್ತು. ನಮ್ಮ ಸತ್ಯ ಸರ್ ಅಂತೂ ಅಲ್ಲೇ ಧ್ಯಾನಕ್ಕೆ ಕೂತ್ಕೊಂಡ್ರು, ಸ್ವಲ್ಪ ಹೊತ್ತು ಮೆಡಿಟೇಷನ್ ಕೂಡ ಮಾಡಿದ್ರು. ಅಷ್ಟು ಪ್ಲೀಸಿಂಗ್ ಆಗಿತ್ತು, ಅಷ್ಟು ಚೆನ್ನಾಗಿತ್ತು ದೇವಸ್ಥಾನ.
ಏನಂದರೆ ನಾವು ಹುಡುಕೊಂಡು ನಮಗೆ ಎಲ್ಲ ಈ ಹುಬ್ಳಿಯಲ್ಲಿ ಎಲ್ಲ ಕೆಲಸ ಮುಗೀತು, ಈವೆಂಟಲ್ಲಿ ಎಲ್ಲ ಫಿಕ್ಸ್ ಆಗೋಯ್ತು, ಇನ್ನೂ ಸಮಯ ಉಳಿದಿತ್ತು. ಸೊ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಯಾಕಂದರೆ ಒಂದು ಊರಿನ ಬಗ್ಗೆ ತಿಳ್ಕೊಬೇಕು ಅಂದರೆ, ಅದರ ಇತಿಹಾಸದ ಬಗ್ಗೆ ತಿಳ್ಕೊಬೇಕು ಅಂದರೆ ದೇವಸ್ಥಾನಗಳಿಂದ ಮಾತ್ರ ಸಾಧ್ಯ ಅನ್ನೋದು. ಹಾಗಾಗಿ ಇಲ್ಲಿ ನೋಡಿ ಗಾಯತ್ರಿ ದೇವಿ, ಹಾಗೆ ಅಲ್ಲ ಸಾರಿ ಸೂರ್ಯನಾರಾಯಣ, ದಯವಿಟ್ಟು ಕ್ಷಮಿಸಿ, ಇದು ಸೂರ್ಯನಾರಾಯಣ. ಹಾಗೆ ಇಲ್ಲಿ ಶಂಕರಾಚಾರ್ಯರು. ಇಂಥ ಅಲ್ಲಿ ದೇವರು ಇಲ್ಲ ಅನ್ನೋಂಗಿಲ್ಲ, ಅಷ್ಟು ಚೆನ್ನಾಗಿದೆ. ಹಾಗೆ ಇಲ್ಲಿ ಸಪ್ತಮಾತೃಕೆಯರಿದೆ. ಸಪ್ತಮಾತೃಕೆಯರ ಅಕ್ಕಪಕ್ಕ ಒಂದು ಕಡೆ ವೀರಭದ್ರ ಸ್ವಾಮಿ, ಇನ್ನೊಂದು ಕಡೆ ಗಣೇಶ. ತುಂಬ ಚೆನ್ನಾಗಿತ್ತು. ಆ ಮಗು ಅನಿರುದ್ಧ ಬಂದಿದ್ನಲ್ಲ, ಎಲ್ಲದನ್ನು ತೋರಿಸಿ ಲೈಟ್ಗಳನ್ನು ಹಾಕ್ತಾ ಇದ್ದ. ಭಾಳ ಮಾಡಿ ಎರಡನೇ ಕ್ಲಾಸ್ ಇರ್ಬೋದು ಆ ಮಗು. ನಿಜವಾಗ್ಲೂ ಎಷ್ಟು ತಿಳುವಳಿಕೆ ಇತ್ತು ಅವನಿಗೆ ಗೊತ್ತಾ.
ಚಾಮುಂಡಿ ಮಹೇ ಮಾಹೇಶ್ವರಿ ವೈಷ್ಣವಿ ಇಂದ್ರಾಣಿ.
ಎಷ್ಟು ಚೆನ್ನಾಗಿದೆ ಅಲ್ಲಪ್ಪ ದೇವಸ್ಥಾನ, ಚೆನ್ನಾಗಿದೆಯಲ್ಲ, ಭಾಳ ಚೆನ್ನಾಗಿದೆ.
ಇಂದ್ರಾಣಿ, ಆ ಕಡೆ ಗಣಪತಿ.
ನಾವು ಕ್ಲಾಸಿಗೆ ಇಲ್ಲೇ ಬರ್ತೀವಿ.
ಏನು ಕ್ಲಾಸು?
ಸಂಸ್ಕೃತ ಕ್ಲಾಸ್.
I super ಕಣ.
ಸಂಸ್ಕೃತ ಕ್ಲಾಸ್ ಐತಾ ಇಲ್ಲಿ? ಯಾರು ಮಾಡಿಸ್ತಾರೆ, ನಡೆಸ್ತಾರೆ?
ಒಬ್ಬ ಅನುರಾಧ ಭಗಿನಿ.
ಬರ್ತಾರಾ?
ಏ ಒಂದೇಳು ಸಂಸ್ಕೃತದಲ್ಲಿ ಏನಾದರೂ ಕಲ್ತಿರೋದು?
ಹೇಳಪ್ಪಿ,
ಭೌತಮ ನಾಮ ಕಿಂ?
ಹಾಂ, ಕರೆಕ್ಟಾ?
ಹೇಳು ಹೇಳು.
ಮಮ ನಾಮ ಅನಿರು ಭವತ್ಯಾಹ ನಾಮ ಕಿಂ? ಹುಡುಗಿಯರಿಗೆ ಅಂತಾರೆ, ಹುಡುಗರಿಗೆ ಭವತಃ ನಾಮ ಕಿಂ?
ಹಾಂ, ವಾವ್, ಸೂಪರ್. ಕಲಿಯಪ್ಪ, ಇನ್ನೂ ಚೆನ್ನಾಗಿ ಕಲಿ. ಪ್ರೀತಿ.
ಆ ದೇವಸ್ಥಾನನ ಡೀಟೇಲಾಗಿ ತೋರಿಸ್ತಾ ಇದ್ದೀನಿ, because ಆಸಕ್ತಿ ಇರೋರು ತುಂಬ ಜನ ಇರ್ತೀರ. ದಯವಿಟ್ಟು ದಯವಿಟ್ಟು ಯಾವುದೇ ಊರಿರಲಿ, ಗಣೇಶನ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ಯಾವುದೇ ಊರಿರಲಿ, ಆ ಊರಿನ ಐತಿಹಾಸಿಕ ಪೌರಾಣಿಕ ದೇವಸ್ಥಾನಗಳಿತ್ತು ಅಂದರೆ, ಅಂಥ ಜಾಗಗಳಿತ್ತು ಅಂದರೆ ದಯವಿಟ್ಟು ಭೇಟಿ ಮಾಡೋದನ್ನು ಮಾತ್ರ ಮರಿಬೇಡಿ. Because ನಾ ಹೇಳ್ದಂಗೆ ಒಂದು ಊರಿನ ಬಗ್ಗೆ ತಿಳ್ಕೊಬೇಕು ಅಂದರೆ ಅಲ್ಲಿನ ಪೌರಾಣಿಕ ಪ್ರ ಅಂದರೆ ಐತಿಹಾಸಿಕ ಪ್ರ ದೇವಸ್ಥಾನಗಳನ್ನು ಭೇಟಿ ಕೊಡಬೇಕು ಅಂತಾರೆ. ನೋಡ್ಬೋದು ಒಂದೊಂದು ದೇವರು ಕೂಡ ನಿಜವಾಗ್ಲೂ ಏನಂದರೆ ನಮಗೆ ಹುಡುಕೊಂಡು ಹೋಗಿ ಕ್ಯೂವಲ್ಲಿ ನಿಂತ್ಕೊಂಡು ದುಡ್ಡು ಕೊಟ್ಟು ನಿಂತ್ಕೊಂಡು ದರ್ಶನ ಮಾಡಿದ್ರು ಸಿಗಲ್ಲ, ಅಷ್ಟು ದೇವರುಗಳು ಒಂದೇ ಜಾಗದಲ್ಲಿ ನಮಗೆ ದರ್ಶನ ಮಾಡ್ಲಿಕ್ಕೆ ಸಿಕ್ತು. And special thanks to Anirudh. ಈ ಮಗು ಬಂದು ದಾರಿಯಲ್ಲಿ ಪಾಸ್ ಆಗ್ತಾ ಇದ್ದ, ನಮ್ಮನ್ನು ನೋಡಿದ ತಕ್ಷಣ ಕೇಳ್ದ, ದೇವರು ದೇವ್ರು ನೋಡಬೇಕಿತ್ತಾ ಅಂತ. ಹ್ಞೂ ಅಂತಂದ್ವಿ. ತಡ್ರಿ ಚಾಬಿ ತರ್ತೀನಿ ಅಂಥೇಳಿ ಹೋಗಿ ತೊಗೊಂಬಂದು ನಮ್ಮನ್ನು ಕರ್ಕೊಂಬಂದು ಎಲ್ಲ ತೋರಿಸ್ದ. ಅವನು ಈ ದೇವಸ್ಥಾನಕ್ಕೆ ಸಂಸ್ಕೃತ ಕ್ಲಾಸ್ ತೊಗೊಳಕ್ಕೆ ಬರ್ತಾನಂತೆ ಪ್ರತಿದಿನ ಅವ್ರಿಗೆ. ಸ ಅಂದರೆ ಸಾರಿ, ನನಗೆ ಗೊತ್ತಿಲ್ಲ ಯಾವಾಗ ಯಾವಾಗ ಅಂತ ಇಲ್ಲಿ ಸಂಸ್ಕೃತ ಕ್ಲಾಸ್ ನಡೆಯುತ್ತಂತೆ. ಅದನ್ನು ಕೇಳಿನೂ ಖುಷಿ ಆಯಿತು, ಇಂಥ ಒಂದು ಜಾಗದಲ್ಲಿ ಸಂಸ್ಕೃತ ಕ್ಲಾಸ್ ಕೂಡ ಹೇಳ್ಕೊಡ್ತಾರಲ್ಲ ಅಂತ. ಯಾರಾದರೂ ಹುಬ್ಳಿಯಲ್ಲಿ ಇದ್ದವರು ಇನ್ನೂ ಈ ದೇವಸ್ಥಾನ ನೋಡಿಲ್ಲ ಅಂದರೆ ಹೋಗಿ, ಹೆಚ್ಚೆಚ್ಚು ಹೆಚ್ಚೆಚ್ಚು ಜನರು ಹೋಗಬೇಕು, ಹೋಗಲೇಬೇಕು. ನೀವು ಹೋಗೋಕ್ಕೆ ಶುರು ಮಾಡಿದಾಗಲೇ ಆ ಜಾಗಕ್ಕೊಂದು ಒಂದು ಹೈಲೈಟ್ ಆಗುತ್ತೆ, ಬೆಲೆ ಬರುತ್ತೆ. ನಿಮ್ಮ ರಿಲೇಟಿವ್ಸು, ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಎಲ್ಲರೂ ಹೋಗೋಕ್ಕೆ ಶುರು ಮಾಡ್ತಾರೆ. ನಾವೆಲ್ಲ ಏನಂದರೆ ದೇವಸ್ಥಾನಗಳಿಗೆ ಹೋಗೋದನ್ನು ತುಂಬ ಕಡಿಮೆ ಮಾಡಿದ್ದೀವಿ. ಹಬ್ಬ ಇದ್ದಾಗ ಮಾತ್ರ ದೇವಸ್ಥಾನಕ್ಕೆ ಹೋಗಬೇಕು, ಈ ಥರ ಮಾಡ್ಕೊಂಡಿದ್ದೀವಿ. ಬಟ್ ಎಲ್ಲರೂ ಸೇರ್ಕೋಬೇಕು, ದೇವಸ್ಥಾನಗಳಿಗೆ ಹೋಗಬೇಕು ಅನ್ನೋದನ್ನು ರೂಢಿ ಮಾಡ್ಕೊಳ್ಳೋಕೆ ಶುರು ಮಾಡಿದ್ರೆ ನಿಜವಾಗ್ಲೂ ಹೇಳ್ತೀನಿ, ಅದು ಒಂದು ಒಳ್ಳೆಯ ಏನು ಹೇಳ್ತಾರೆ, ಹೇಳಕ್ಕೆ ಬರ್ತಿಲ್ಲ, ಪದ ಬರ್ತಿಲ್ಲ, ಒಂದು ರೆ ರೆವ್ ಏನು ಹೇಳ್ತಾರೆ, ತುಂಬ ಒಳ್ಳೆಯ ಒಂದು ನಡೆ ಅಂತಲೇ ಹೇಳ್ಬೋದು. ಅದನ್ನು ನಾವು ಮಕ್ಕಳಿಗೆ ಅಭ್ಯಾಸ ಮಾಡಬೇಕು. ನಿಮ್ಮ ಮನೆಯ ಅಕ್ಕಪಕ್ಕ ಒಂದು ಪುಟ್ಟ ದೇವಸ್ಥಾನ ಆದರೂ ಇರುತ್ತೆ, ಆ ವಾರದಂದು ಆ ಮಗುನ ಕಳಿಸ್ಬೇಕು. ಇಲ್ಲ ದಿನಾ ಬೆಳಗ್ಗೆ ಸ್ನಾನ ಆದ ತಕ್ಷಣ ಆ ಹತ್ರದಲ್ಲಿದ್ದರೆ ಕೈ ಕೈ ಮುಗಿದು ಬಾ ದೇವಸ್ಥಾನಕ್ಕೆ ಹೋಗಿ ಜಸ್ಟ್ ಕೈ ಮುಗಿದು ಬಂದುಬಿಡು ಸಾಕು ಅಂತ. ಇದನ್ನು ದಯವಿಟ್ಟು ಅಭ್ಯಾಸ ಮಾಡಿ. ಮನೇಲಿ ದೇವರಿಗಂತೂ ನಮಸ್ಕಾರ ಮಾಡ್ತಾರೆ, ಸಮಯ ಇತ್ತು ಮನೆ ಹತ್ರ ದೇವಸ್ಥಾನ ಇತ್ತು ಅಂದರೆ ದಿನ ದೇವ್ರ ದರ್ಶನ ಮಾಡ್ಕೊಂಬಂದರೆ ಒಳ್ಳೆಯದು. ಹಾಗೆ ಹೆಚ್ಚೆಚ್ಚು ಜನ ಬಂದಾಗ ನಮಗೂ ಕೂಡ ಈ ನಡೆನ ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ಹೇಳ್ತೀನಿ. ತುಂಬ ಹೇಳ್ತೀನಿ ಅಂತ ಯಾರೂ ಬೇಜಾರು ಮಾಡ್ಕೋಬೇಡಿ. ಆಲ್ರೆಡಿ ಇತ್ತು ಈ ಒಂದು ಅಭಿಪ್ರಾಯ ತುಂಬ ಜನರ ಮನಸ್ಸಲ್ಲಿರುತ್ತೆ. ನನಗೆ ಈ ವೇದಿಕೆ ಸಿಕ್ಕಿದೆ, ನಾನು ಹೇಳ್ತಾ ಇದ್ದೀನಿ. ಹಾಗೆ ಆ ದೇವಸ್ಥಾನದ ಪಕ್ಕದಲ್ಲಿ ಹೋಗುವಾಗ ಚಿಕ್ಕ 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 ಚಿಕ್ಕದಾಗಿ ಸೇವಂತಿಗೆ ಹೂವಿನ ಸಸಿಗಳು ತುಂಬ ಇತ್ತು. ಒಂದೆರಡು ಸಸಿನೂ ತೊಗೊಂಡು ಬಂದೆ. ದೇವಸ್ಥಾನದ ನೆನಪಿಗೂ ಆಯಿತು, ನಮ್ಮ ಗಾರ್ಡನಲ್ಲೂ ಹಾಕೋಕೆ ಬರುತ್ತೆ ಅಂತ ಒಂದೆರಡು ಸಸಿಗಳನ್ನು ತೊಗೊಂಬಂದೆ. ದೇವಸ್ಥಾನ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಇದು ತಿಳಿದವ್ರಂಥವ್ರಿಗೆ ಇದು ಗೊತ್ತಾಗುತ್ತೆ ಯಾವ ಶೈಲಿಯಲ್ಲಿದೆ ಈ ದೇವಸ್ಥಾನ ಅಂತಲ್ವಾ. ನಂಗೆ ಅದ್ರ ಬಗ್ಗೆ ನಾಲೆಜ್ ಇಲ್ಲ. ಅದನ್ನು ತುಂಬ ಜನ ಚೆನ್ನಾಗಿ ಹೇಳ್ತಾರೆ, ಯಾವ ಕಾಲದ್ದಿದು ಅಂತಲೂ ಕೂಡ ಹೇಳ್ಬಿಡ್ತಾರೆ. ಅದು ಇರೋ ಒಂದು ಶೇಪಲ್ಲಿ ಡಿಸೈನಲ್ಲಿ ಅದನ್ನು ಐಡೆಂಟಿಫೈ ಮಾಡೋರು ಇರ್ತಾರೆ, ಅದು ಗೊತ್ತಾಗುತ್ತೆ. ಯಾರಿಗೆ ಈ ನ್ಯಾಷನಲ್ ಹೆರಿಟೇಜ್ ಬಗ್ಗೆ ತುಂಬ ನಾಲೆಜ್ ಇರುತ್ತಲ್ಲ ಅವ್ರಿಗೆ ಇದು ಅರ್ಥ ಆಗುತ್ತೆ ಅನ್ಕೋತೀನಿ. ನಾವು ನಾಲ್ಕು ಜನ ದೇವ್ರ ದರ್ಶನ ಮಾಡಿಕೊಂಡು, ಜತ್ತಿ ಅಣ್ಣ ಸತ್ಯ ಸರ್ದು ಟ್ರೈನ್ ಬುಕ್ ಆಗಿತ್ತು ನೈಟು, ಅವ್ರನ್ನ ಹುಬ್ಳಿಯಲ್ಲೇ ಬಿಟ್ಟು ನಾವು ಅಲ್ಲಿಂದ ನೇರವಾಗಿ ನಮ್ಮ ಊರ ಕಡೆಗೆ ಬಂದ್ವಿ. ದಾರಿಯಲ್ಲಿ ನಮಗೆ ಸಬ್ಸ್ಕ್ರೈಬರ್ ಉಮಾ ಅಂಥೇಳಿ, ಅಂದರೆ ಸಬ್ಸ್ಕ್ರೈಬರ್ ಅನ್ನೋದಕ್ಕಿಂತ ಫ್ಯಾಮಿಲಿ ಫ್ರೆಂಡ್ ಥರ ಆಗಿಬಿಟ್ಟಿದ್ದಾರೆ, ಫ್ಯಾಮಿಲಿ ಅಂತಲೇ ಹೇಳ್ಬೋದು. ಅವರು ಅಮ್ಮನ ಮನೆ ಗೃಹ ಪ್ರವೇಶಕ್ಕಾಗಲಿ ನಮ್ಮ ನಮ್ಮನ್ನು ತುಂಬ ಸಲ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ ಮಾತಾಡಿಸಿ ತುಂಬ ಆತ್ಮೀಯರಾಗಿದ್ದಾರೆ. ಅವ್ರನ್ನ ನಾನು ಉಮಕ್ಕ ಅಂತಲೇ ಮೆನ್ಷನ್ ಮಾಡ್ತೀನಿ. ಅವ್ರು ನನಗೆ ತುಂಬ ಫೋರ್ಸ್ ಮಾಡ್ತಾಯಿದ್ರು. ಎಷ್ಟು ಸಲ ನಾವು ಅಲ್ಲಿಂದ ಹೋದ್ರೂ ನನಗೆ ಅವ್ರ ಮನೆಗೆ ಹೋಗೋಕ್ಕಾಗಿರಲಿಲ್ಲ. ಆದರೆ ಇವತ್ತು ಸಂಜೆ ಆಗ್ತಾಯಿತ್ತು. ಆದರೂ ನಮ್ಮ ಮನೆಯವ್ರಿಗೆ ಕೇಳಿದೆ, ಒಂದು ವಿಸಿಟ್ ಕೊಟ್ಬಿಡೋಣ, ಒಂದು ಟೀ ಅಷ್ಟೇ. Because Veena madam ಮನೇಲಿ ನಮಗೆ ಯಾವ ರೀತಿ ಊಟ ಆಗಿತ್ತು ಅಂದರೆ ನಮ್ಗೆ ರಾ ನಾನು ನಿಜವಾಗ್ಲೂ ಅವತ್ತು ರಾತ್ರಿ ಕೂಡ ಊಟ ಮಾಡಿಲ್ಲ.
Hello, good evening. ನಾವು ಹುಬ್ಳಿ ಕೆಲಸ ಮುಗಿಸ್ಕೊಂಡು ಆನ್ the way ಈಗ ಹಾವೇರಿಯಲ್ಲಿ ಇದ್ದೀವಿ. ಹಾವೇರಿಯಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಹಾಗೆ ನನಗೆ ತುಂಬ ಆಪ್ತರು ಉಮಾ ಮೇಡಮ್ ಅವ್ರ ಮನೆಗೆ ಬಂದಿದ್ದೀವಿ. ಉಮಾ ಮೇಡಮ್ ಉಮಾ ಮೇಡಮ್ ಅಂದ್ರೆ ನೀವು ಎಷ್ಟು ಜನ ಉಮಾ ಮೇಡಮ್ ಅಂತ ಕನ್ಫ್ಯೂಸ್ ಆಗ್ತೀರೋ ಏನೋ. ಹಾವೇರಿಯಲ್ಲಿ ಉಮಾ ಅಂತ ನಂಗೆ ತುಂಬ ಆತ್ಮೀಯರು. ಅವ್ರು ಮಾತಾಡ್ಸ್ಕೊಂಡು ಹೋಗೋಣ, ಒಂದು ಟೀ ಕುಡಿದು ಹೋಗೋಣ ಅಂತೇಳಿ ಒಂದು ಬ್ರೇಕ್ ತೊಗೊಂಡಿದ್ದೀವಿ ಹಾವೇರಿಲಿ. ಹಾಗೆ ಅವ್ರು ತುಂಬ ವೆರಿ ಟ್ಯಾಲೆಂಟೆಡ್ ಕ್ರಾಫ್ಟ್ ವರ್ಕಲ್ಲಿ. ನೋಡ್ಬೋದು ನೀವು ಎಷ್ಟು ಬ್ಯೂಟಿಫುಲ್ ಆಗಿದೆ ವರ್ಕ್ ಅಂತ ನೀವು ನೋಡಿ. ನನಗೆ ಫೋಟೋ ಕಳಿಸ್ತಾ ಇದ್ರಿ ಯಾವಾಗಲೂ. ಹೇಗಿದ್ರು ಟೀ ಕುಡು ಕುಡ್ದಾಯ್ತು, ಇದು ನೋಡ್ಕೊಂಡೇ ಹೊರಡೋಣ ಅಂತ ತೆಗ್ದೆ, ನಿಮಗೂ ತೋರ್ಸೋಣ ಅಂತೇಳಿ. ಬಟ್ ಎಲ್ರಿಗೂ ಮಾಡ್ಕೊಡ್ತಾರ ಅಂತೆಲ್ಲ ಕೇಳಬೇಡಿ, ಅವರ ಕಲೆನ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ಅಷ್ಟೇ, ಮಾಡ್ಕೊಡೋಕ್ಕೆಲ್ಲ ಅವ್ರಿಗೆ ಟೈಮ್ ಇಲ್ಲ.
ನಮಸ್ಕಾರ. ನಮ್ಮ ವ್ಯೂವರ್ಸಿಗೆ ನೀವು ಮಾಡ್ಕೊಡ್ತೀರ ಅಂತ ಕನ್ಫ್ಯೂಸ್ ಆಗ್ಬಿಡ್ತಾರೆ ಈಗ.
ಹೇಳ್ಕೊಡ್ತೀನಿ, ಮಾಡ್ಕೊಡಲ್ಲ, ಹೇಳ್ಕೊಡ್ತೀನಿ.
ಹೌದಾ? ವೆರಿ ಗುಡ್, ಹೇಳ್ಕೊಡ್ತಾರಂತೆ. ಸಾಧ್ಯವಾದರೆ ಅವರು ಹೇಳಿದ್ದು ವಿಡಿಯೋಗಳಿದ್ರೆ ನಾನು ಕಳಿಸ್ಕೊಡ್ತೀನಿ ನಿಮಗೆ ಹೇಳ್ಕೊಡೋದು. ನೋಡಿ ಸರಿ, ಹತ್ರದಲ್ಲಿ ತೋರಿಸಿ. ಏ ಬ್ಯೂಟಿಫುಲ್, ತುಂಬ ಚೆನ್ನಾಗೈತೆ ಇದು ವರ್ಕ್ ನೋಡಿ, ಸಕ್ಕದಲ್ಲ.
ನಿನ್ನ ಮೊಬೈಲ್ಗಿಂತ ಗಿಂಬಲ್ಲ ಚೆನ್ನಾಗಿರ್ತೈತೆ ನೋಡು.
ಕ್ಲಾರಿಟಿ ಬರಲ್ಲ ರೀ, ಬಿಡಿ. ಹ್ಞೂ ಹ್ಞೂ
ಕೈ ತೆಗಿ. ಹ್ಞೂ ಸರಿ.
ಹ್ಞೂ ಸಕ್ಕದಾಗೈತೆ ಇದು. ಈ ವರ್ಕ್ ಮಾತ್ರ ಭಾಳ ಚೆನ್ನಾಗಿದೆ.
ಹಾಂ, ಸೇಂದಿ ಸ್ಟಿಚ್ ಅಂದಮೇಲೆ
ಓ, ಇದೇನು ಏನು ಏನಂತಾರಲ್ಲ ಇದಕ್ಕೆ?
ಸೇಂದಿ stitch
Sindhi stitch. Okay, wow. ಹತ್ರದಲ್ಲಿ ಎಷ್ಟು ಕಾಸ್ಟ್ಲಿ ಗೊತ್ತಾ ಈ ವರ್ಕ್ ಮಾಡಿರೋ ಸೀರೆಗಳಿಗೆ, ಬಟ್ಟೆಗಳಿಗೆ ಈಗಂತೂ ತುಂಬ ಕಾಸ್ಟ್ಲಿ. ಅಂದರೆ ಅಷ್ಟು ಟೈಮ್ ಹಿಡಿತಾವೆ ಇವು. ಕೈಯಾಗ ಕ್ರೋಶದಲ್ಲಿ ಹಾಕ್ತೀರಾ?
ಸೂಜಿದಾರ.
ಸೂಜಿದಾರದಲ್ಲ ಬಾಬಾ. ಇದು ರಿಂಗ್ ಹಾಕ್ಕೊಂಡು ಫ್ರೇಮು.
ಎಷ್ಟೋ ಎಷ್ಟೋ ವರ್ಷ ಬೆಡ್ ಮೇಲೆ ಹಾಸಿ ಹಂಗೆ ಬಿಡ್ತಿದ್ದೆಮ್ಮ, ನೋಡ್ಕೋತ ಅಡ್ಡಾಡಕ್ಕೆ.
ಅಯ್ಯೋ,
ನೋಡೋ ಹುಚ್ಚು ಅಷ್ಟು. ಇದೇನು
ಎಷ್ಟು ವರ್ಷ ಹಾಸಿಗೆ ಮೇಲೆ ಹಾಸಿ ಹಾಗೆ ನೋಡಕ್ ಬಿಡ್ತಿದ್ರಂತೆ, ನೋಡ್ಕೋತ ಅಡ್ಡಾಡಕ್.
ಹಾಂ, ಹೊರಗಿನ ಹಾಲ್ನಾಗ ಒಂದು ಕಾಟ್ ಇರ್ತಿತ್ತು ಅವಾಗ, ದಿವಾನ ಕಾಟ್ ಮೇಲೆ ಹಾಸಿ ಹಂಗೆ ಅಡ್ಡಾಡ್ತಿದ್ದೆ.
ಹ್ಮ್ ಹ್ಮ್ ಬಾ ಬ್ಯೂಟಿಫುಲ್ ವರ್ಕ್, ಭಾಳ ಚೆನ್ನಾಗಿದೆ.
ಇದು ಗ್ಲಾಸ್ ವರ್ಕ್ ಎಲ್ಲ ನಾನೇ ಮಾಡಿದ್ದು.
ಕೈ ಚೆನ್ನಾಗಿ ಇದು ನಿಮ್ದು ಸೂಜಿ ದಾರದಲ್ಲಿ ಮಾಡಿರೋದು ನೋಡ್ರಿ.
ನಾನು ಹೇಳ್ಕೊಡ್ತೀನಿ ಬೇಕಾದಷ್ಟು ಜನಕ್ಕೆ, ಬೇಕಾದ್ರೆ ಗೂಗಲ್
ಹ್ಮ್
ಹಾಂ ಬರ್ತಾನ.
ಮ್ಯಾಪ್ ಮಾಡಿ ಹೇಳ್ಕೊಡ್ತೀನಿ.
ನನಗೂ ಕಲಿಯೋ ಆಸೆ, ಹೆಂಗ್ ಕಲಿಯೋದು ಬರಲ್ಲ.
ನಾನು ಇಲ್ಲ ಕಣ ಊರಾಗೆ. ಹ್ಞೂ.
ಇದಂತೂ ಭಾಳ ಚೆನ್ನಾಗಿದೆ ಅಮ್ಮ.
ಹ್ಮ್ ಹ್ಮ್ ಇನ್ನೂ ಒಳ್ಳೆ ಸೀರೆಗೆ ಮಾಡ್ಬೇಕಿತ್ತಿದಲ್ವಾ?
ಇದು ಒಳ್ಳೆ ಸೀರೆನೇ ಇದಮ್ಮ.
ಹ್ಮ್
ಟಾಸ್ಪಾ ಮೆಟೀರಿಯಲ್ ಅಂತ ಹುಬ್ಳಿಲೇ ತೊಗೊಂಡಿದ್ದು.
ಹೌದಾ?
ಹುಬ್ಳಿಲೇ ಈ ಪ್ರಿಂಟ್ ಹಾಕ್ಕೊಡ್ತಾರೆ, ಇದು ಪ್ರಿಂಟ್ ಮೇಲೆ ಹಾಕಿರೋದು.
ಹ್ಮ್ ಹ್ಮ್ ಓ ಹೋ ಹೋ ಹ್ಮ್
ಹುಬ್ಳಿಲೇ ಈ ಪ್ರಿಂಟ್ ಹಾಕಿರೋದು.
ಭಾಳ ಚೆನ್ನಾಗಿದೆ.
ಒಂದ್ಸಲ ನೀವು ಉಟ್ರೆ ಹೆಂಗಿರುತ್ತೆ ಅಂತ ಇಮೇಜ್ ಮಾಡ್ಕೊಂಡೆ, ನೀವು ಬರೋ ಮೊದಲು ತೆಗ್ದಾಕ. ನೀವು ಉಟ್ರೆ ಹೆಂಗಿರುತ್ತೆ ಅಂತ ಇಮೇಜ್ ಮಾಡ್ಕೊಂಡೆ ನಾನು ಅಂದೆ.
ಚೆನ್ನಾಗಿದೆ. ಹೌದಾ? ತುಂಬ ಚೆನ್ನಾಗಿದೆ ವರ್ಕ್ ಮಾತ್ರ.
ಹೈಟ್ ಬೇರೆ ಚ ತುಂಬ ಚೆನ್ನಾಗಿದ್ದೀರಾ, ಅದು ಎಷ್ಟು ಚೆನ್ನಾಗಿ ಕಾಣುತ್ತೋ ನೀವು ಉಟ್ರೆ ಅಂತ ಹೇಳಿ ಭಾಳ ಅಂದ್ಕೊಂಡೆ.
ಹ್ಮ್
ಒಂದ್ಸಲ ಹಿಂಗೆ ಅಂದ್ಬಿಟ್ರಿ ನೋಡಿ.
ನೋಡ್ಬೋದು, ಅಷ್ಟು ಚೆನ್ನಾಗಿ ವರ್ಕ್ ಮಾಡಿದರೆ ನನಗೆ ಅಷ್ಟು ಖುಷಿ ಆಯಿತು ನೋಡಿ. ಅದು ನೀನು ಉಟ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ತಾ ಇದ್ದಾರೆ, ಅದಕ್ಕೆ ತೋರಿಸ್ತಾ ಇದ್ದೀನಿ. ಎಷ್ಟು ಬ್ಯೂಟಿಫುಲ್ ಇದೆ ಗೊತ್ತಾ ವರ್ಕು. ನಾವು ಎಷ್ಟು ಸಾವಿರಾರು ರೂಪಾಯಿ ಕೊಡ್ತೀವಿ ಹೊರಗಡೆ, ಚಿಕ್ಕ ಒಂದೊಂದು ಎಂಬ್ರಾಯ್ಡ್ರಿ ಇದ್ದರೆ ಅದಕ್ಕೆ ಎಷ್ಟು ದುಡ್ಡು ಕೊಡ್ತೀವಿ. ಹ್ಯಾಟ್ಸ್ ಆಫ್, ನಿಜವಾಗ್ಲೂ ನಿಮ್ಮ ಪೇಷನ್ಸಿಗೆ ಒಂದು ನಮಸ್ಕಾರ. ಹ್ಞೂ ಅಲ್ಲ, ಸೂಪರ್.
ಹಿಂಗೆ ಹಾಕ್ಕೊಂಡಿದ್ದು.
ಹ್ಞೂ
ಇದು ರೋಲ್ ಆದರೆ ಇದು ಶರಗಿದೆ ಫುಲ್ ಮಾಡಿ.
ಹ್ಞೂ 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 ಫುಲ್ಲು. ಓಹೋ, ಹೌದು. ಹ್ಞೂ ಏ ಸೂಪರ್.
ಭಾಳ ಚೆನ್ನಾಗಿದೆ.
ಈ ಥರ
ನೀವೇ ಹಾಕೋಬೋದಲ್ಲ ಪ್ರಿಂಟು ಟ್ರೇಸ್ ಪೇಪರಲ್ಲಿ?
ಇದು ನಾನೇ ಮಾಡಿದ್ದು.
ಹ್ಞೂ, ಹಾಕ್ಸ್ಕೊ.
ಅದು ಒಂದು ಮಾತ್ರ ಹಾಕ್ಸ್ ಫಸ್ಟ್ ಫಸ್ಟ್ ಟೈಮ್ ಮಾಡಿದ್ದು.
ಓ ಹೌದಾ?
ಮತ್ತು ಭಯ ಇರುತ್ತಲ್ಲ ಫಸ್ಟ್ ಟೈಮ್ ನಾವು ಹೆಂಗೆ ಮಾಡ್ತೀವಿ ಅಂತ.
ಹೌದೌದು,
ಇದೆಲ್ಲ ನಾನೇ ಹಾಕ್ಕೊಂಡೆ, ನಾನೇ ಡ್ರೆಸ್ಸಲ್ಲೇ ಹಾಕ್ಕೊಂಡೆ, ಎಲ್ಲ ಸೀರೆ ನಾನೇ ಹಾಕ್ಕೊಂಡೆ, ಒಂದು ಮಾತ್ರ.
ಭಾಳ ಚೆನ್ನಾಗಿದೆ. ಕೆಳಗೆ ಹಾಸ್ಕೋತೀರಾ?
ಹಾಂ, ಯಾಕಂದ್ರೆ ಚೆನ್ನಾಗಿ
ಹ್ಞೂ. ಅಲ್ಲ, ನೀವು ಅದಕ್ಕೆ ಫೀಸ್ ತಗೊಂಡ್ರೆ ನನ್ನ ನನ್ನ ಫ್ರೆಂಡ್ಸು ನಾನು ಮಾಡಿಸ್ಕೊಂತೀವಿ.
ಇಲ್ಲಮ್ಮ, ಮಾಡಿಸ್ಕೊಡ್ರಿ, ಯಾರು ಬೇಡ.
ಹ್ಞೂ, ಇದು ನೀವು ಸ್ಟಿಚ್ ಮಾಡಿದ್ದಾ?
ಹೌದು,
ಓ, ಕಲೆ ಇದೆ, ಎಲ್ಲಿ ಹೊರಗೆ ಬರ್ತಿಲ್ಲ ಬೆಳಕಿಗೆ ಪ್ರತಿ ಪ್ರತಿಭೆಗಳು.
ಯಾವಾಗಲೂ ಹಂಗೆ ಆಗ್ಬಿಟ್ಟೈತಿ. ಇವಾಗ ಅಲ್ಲ, ಯಾವಾಗಲೂ ಹಂಗೆ, ಬೆಳಕಿಗೆ ಬರೋಕ್ಕೆ ಆಗಲ್ಲ.
ಏ ಅಲ್ಲ, ಇಷ್ಟು ಚೆನ್ನಾಗೆಲ್ಲ ಕಲ್ತಿದ್ದೀರಾ ನೀವು, ಸೂಪರ್, ಭಾಳ ಚೆನ್ನಾಗಿ.
ಇದೂ ನಾನೇ ಮಾಡೋದು.
ಮಾತ್ರ ಭಾಳ ಬಟ್ಟೆ ಮಿಕ್ಕೈತೆ, ಕೊಟ್ಟು ಕಳಿಸ್ಲಾ ಈಕತ್ ಬಟ್ಟೆ?
ನೋಡಿ ಡ್ರೆಸ್ ಏನಮ್ಮ, ಡ್ರೆಸ್
ನನಗೆ ಏನು ಬೇಡ, ನೀವು ಹೊಲಿ ಹೊಲಿಯಕ್ಕೆ ಯೂಸ್ ಮಾಡ್ಕೊಳ್ರಿ.
ಡ್ರೆಸ್ಸನ್ನು ಹೊಲದು ಉಳಿದಿರ್ತದಲ್ಲ ಸೈಡ್ ಪೀಸಿಂದ, ಇದೆಲ್ಲ ನಾನು ಮಾಡೋದು.
ಓ
ಡ್ರೆಸ್ ಒಳಗೆ ಸೈಡ್ ಪೀಸ್ ಉಳಿತೈತಲ್ಲ, ಅದರೊಳಗೆ
ಹೌದೌದು, ಕಲಂಕಾರಿದ ಬಟ್ಟೆ ಎಷ್ಟು ಮಿಕ್ಕಿದೆ, ಭಾಳ ಚೆನ್ನಾಗಿ, ಭಾಳ ಟ್ಯಾಲೆಂಟ್.
ಭಾಳ ಚೆನ್ನಾಗಿರ್ತಾವೆ ಪರ್ಸ್ಗಳು ಮಾತ್ರ. ಇದು ಚಾಪರ್
ಬೆಂಗಳೂರಂತ ಊರಾಗಿದ್ರೆ ಎಲ್ಲೋ ಇರ್ತಿದ್ರಿ ನೀವು.
ಎಲ್ಲ ನಮ್ಮ ಬೆಂಗಳೂರಾಗ ನಮ್ಮ
ಒಂದು ನಾಲ್ಕು ಜನ ಕೆಲಸ ಕಟ್ಕೊಂಡು ಇದನ್ನ ಮಾಡಿಸ್ ಮಾಡಿಸ್ಬೇಕು, ಕಟ್ ಮಾಡಿಕೊಟ್ಟು.
ಅಲ್ಲ, ಬೆಂಗಳೂರು ತಮ್ಮ ಅಂದಿದ್ದಾನೆ ಇದನ್ನಕ್ಕೆ. ಇದಕ್ಕೆ ಬೆಂಗಳೂರಾಗಿರೋ ತಮ್ಮ ಅಂದಿದ್ದ, ನಮ್ಮ ಕಜಿನ್ ಬ್ರದರ್, ಇದಕ್ಕೆ ಕೊಡಕ್ಕೆ ಒಂದು ಹತ್ತು ಸಾವಿರ ರೂಪಾಯಿಗೆ ಮಾರ್ಕೊಂಬರ್ತೀನಿ ಇದನ್ನ ಅಂತ.
ಹ್ಞೂ ಹ್ಞೂ,
ಹತ್ತು ಲಕ್ಷ ಕೊಟ್ಟರು ಕೊಡಲ್ಲ ಬಿಡು ನಾನು ಅಂತ.
ನಿಜವಾಗ್ಲು.
ಯಾಕಂದ್ರೆ ನಾನು ಅಷ್ಟು
ಎಲ್ಲರೂ ಹೇಳ್ತಾ ಇರ್ತೀರಾ, ಮೇಡಮ್ ನೀವು ಯಾಕೆ ಸಿ ಬ್ಲೌಸ್ಗಳಿಗೆ ವರ್ಕ್ ಮಾಡಿಸ್ಕೊಳ್ಳಲ್ಲ, ಯಾಕೆ ನೀವು ಎಂಬ್ರಾಯ್ಡ್ರಿ ವರ್ಕ್ ಮಾಡಿಸಲ್ಲ ಅಂತ. ನನ್ನ ಟೇಸ್ಟ್ ಅಲ್ಲ ಅದು, ನನಗೆ ಇಷ್ಟ ಆಗಲ್ಲ. ನಾನು ಹಾಗಾಗಿ ಯಾವುದು ಬ್ಲೌಸ್ಗೆ ಎಂಬ್ರಾಯ್ಡ್ರಿ ಮಾಡಿಸಲ್ಲ, ನನಗೆ ಪರ್ಸ್ನಲಿ ಇಷ್ಟ ಆಗಲ್ಲ. ಇಲ್ಲಿ ನೋಡಿ, ಈ ವರ್ಕ್ ನೋಡಿದ್ಮೇಲೆ ನಂಗೆ ಎಷ್ಟು ಇಷ್ಟ ಆಗ್ತದೆ. ಇದು ಥ್ರೆಡ್ ವರ್ಕ್, ಬರೀ ದಾರದಲ್ಲಿ ಮಾಡಿದ್ದಾರೆ. ನನಗೆ ಈ ಚಮ್ಕು ಅಥವಾ ಗೋಲ್ಡ್ ಥ್ರೆಡ್ ಅದೆಲ್ಲ ಇಷ್ಟ ಆಗಲ್ಲ. ಇದನ್ನ ನೋಡಿದ ತಕ್ಷಣ ನನಗೆ ಅನಿಸ್ತು, ಏ ಮಾಡಿಸ್ಕೋಬೇಕು ಅಂತ ಅನಿಸ್ತು. ಸೊ ನೋಡಿ, ಭಾಳ ಚೆನ್ನಾಗಿದೆ. ನಾನಂತೂ ಡೆಫಿನೆಟ್ಲಿ ಮಾಡಿಸ್ಕೊಳ್ತೀನಿ ಇದನ್ನು. ಉಮಕ್ಕ, ಒಂದೇ ಒಂದು ರಿಕ್ವೆಸ್ಟು, ನಿಮ್ಮ ಟೈಮ್ ಇಲ್ಲ, ಏನೂ ಮಾಡೋಕೆ ಟೈಮ್ ಇಲ್ಲ ಅನ್ನೋದಕ್ಕಿಂತ ಈಗ ಆಗಲ್ಲ ಅಂದ್ರಿ, ಅಟ್ಲೀಸ್ಟ್ ಬ್ಲೌಸ್ ಆದರೂ ಮಾಡಿಕೊಡ್ರಿ ನಮ್ಮೆಲ್ಲರಿಗೂ.
ಮಾಡ್ಕೊಡ್ತೀನಿ.
ಸೊ ಬ್ಲೌಸ್ಗಳು ಬೇಕಾದರೆ, ಸೊ ಈ ವರ್ಕ್ ನೋಡ್ರಿ, ನಾನು ಎಷ್ಟೆಲ್ಲ ವರ್ಕ್ಗಳನ್ನು ನೋಡಿದ್ದೀನಿ. ಮಷೀನಲ್ಲಿ ಮಾಡ್ತಾರೆ ಇವಾಗ, ಮೆಷಿನಲ್ಲಿ ಐದು ನಿಮಿಷಕ್ಕೆ ಎಂಬ್ರಾಯ್ಡ್ರಿ ಮಾಡಿ ಬಿಸಾಕ್ಬಿಡ್ತಾರೆ. ಬಟ್ ಈ ವರ್ಕಿಗೆ ಸಮ ಅಲ್ಲ. ಇದಕ್ಕೆ ನಿಮಗೆ ಬಟ್ಟೆ ಕೊಡ್ಬೇಕಾ, ಬ್ಲೌಸ್ ಕೊಡ್ಬೇಕಾ?
ಬ್ಲೌಸ ಕೊಟ್ಟರೆ ಸಾಕು.
ಬ್ಲೌಸ್ ರೆಡಿ, ನೀವು ಹೊಲ್ಸ್ಕೊಂಡಿರುವಂಥ ರೇಷ್ಮೆ ಸೀರೆ ಬ್ಲೌಸ್ ಇದ್ರೆ ನಿಮ್ಮ ಸೀರೆ ಫೋಟೋ ಕಳಿಸ್ಬಿಟ್ಟು ಇದನ್ನ ಕಳಿಸ್ರಿ. ಯಾಕಂದ್ರೆ ಕಾಂಟ್ರಾಸ್ಟ್ ಯಾವ್ದು ಬರುತ್ತೆ ಆ ಸೀರೆ ಒಳಗೆ ಅಂತ ಗೊತ್ತಾಗಲ್ಲ ನಮಗೂ. ನಾನಂತೂ ಮಾಡಿಸ್ಕೊಳ್ತೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಈ ಥ್ರೆಡ್ ವರ್ಕ್ ಮಾಡಿಸ್ಕೊಳ್ಳೋಕ್ಕೆ, ನಿಮ್ಮ ಸೀರೆ ಯಾವ ಥರ ಇದೆ ಬೇಕಾದರೆ ಸೀರೆ ಬ್ಲೌಸ್ ಎರಡನ್ನೂ ಕಳಿಸ್ಬಿಡಿ, ಅವ್ರು ನೋಡ್ಕೊಂಡು ಅದಕ್ಕೆ ಬೇಕಾಗಿರೋ ಕಲರ್ನ ಕರೆಕ್ಟಾಗಿ ಇದಕ್ಕೆ ಮ್ಯಾಚ್ ಮಾಡಿಕೊಡ್ತಾರೆ. ಎಷ್ಟು ಚೆನ್ನಾಗಿದೆ ನೋಡಿ. ಇಷ್ಟು ಮಾತ್ರ ಕನ್ವಿನ್ಸ್ ಮಾಡ್ಬೋದು, because ಅವರು ಬ್ಯುಸಿ ವುಮನ್, ಬರೀ ಮನೆ ಕೆಲಸ ಅದು ಇದು ಅಷ್ಟೇ ಅಲ್ಲ, ತುಂಬ ಕ್ರಿಯೇಟಿವ್ ಲೇಡಿ. ಏನಾದರೂ ಒಂದು ಮಾಡ್ತಾ ಇರಬೇಕು ಅಂತೇಳಿ ಅವ್ರಿಗವರು ಒಂದು ಪರ್ಸ್ನಲ್ ಸ್ಪೇಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದ್ರ ನಡುವೆ ಇದು ತುಂಬ ಚೆನ್ನಾಗಿರೋದಕ್ಕೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ನಾನು ಮಾಡಿಸ್ಕೊಳ್ತೀನಿ, ಹಂಗೆ ಯಾರಾದರೂ ಒಬ್ಬರೋ ಇಬ್ಬರು ಕೇಳಿದ್ರೆ ಮಾಡಿಕೊಡಿ ಅಂತ ಹೇಳ್ತಿದ್ದೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಡೆಫಿನೆಟ್ಲಿ ಕಾಂಟ್ಯಾಕ್ಟ್ ಮಾಡಿ. ನಾನು ನಂಬರ್ ಕೊಡ್ತೀನಿ ನಿಮ್ಗೆ, ಅವ್ರದ್ದು ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಬೇಕಾದರೆ ಈ ವರ್ಕ್ನ ಮಾಡಿಸ್ಕೋಬೋದು. ಇದರಲ್ಲಿ ಡಿಸೈನ್ಸ್ ಏನಾದರೂ ತೋರಿಸ್ತೀರಾ ಅವರಿಗೆ? ಫೋಟೋಸ್ ಏನಾದರೂ?
ಇದಾವ, ಫೋಟೋಸ್ ಇದಾವೆ, ಫೋಟೋಸ್.
ಹಾಂ, ನೀವು ಉಮಾಕರ್ ಅವ್ರಿಗೆ ಕಾಲ್ ಮಾಡಿದ್ರೆ ಅವ್ರು ನಿಮಗೆ ಫೋಟೋಸ್ ಹಾಕ್ತಾರೆ ವಾಟ್ಸಪ್ಪಲ್ಲಿ. ನೀವು ಅದನ್ನು ನೋಡಬೇಕಾದ್ರೆ ಬ್ಲೌಸಿಗೆ ಸೆಲೆಕ್ಷನ್ ಮಾಡ್ಬೋದು. ಹಾಗೆ ಇದು ನನಗೆ ಅರ್ಶಿನ ಕುಂಕುಮಕ್ಕೆ ಇವಾಗ ಒಂದು ಪೌಚ್ ತೊಗೊಂಡು ಕೊಟ್ಟರು ನನಗೆ, ಯಾವ್ದು ಬೇಕು ತೊಗೊಂಡ್ರು ನಾನು ಸಿ ಸ್ಲಿಂಗ್ ಬ್ಯಾಗ್ ತೊಗೊಂಡಿದ್ದೀನಿ. ಎಷ್ಟು ನೀಟಾಗಿದೆ ಫಿನಿಶಿಂಗ್ ಗೊತ್ತಾ? ನಮಗೆಲ್ರಿಗೂ ಎರಡು ಜಿಪ್ಪಿನ ಸಿಗುತ್ತೆ, ಇದು ಮೂರು ಜಿಪ್ಪರ್ ಇದೆ, ಸೆಂಟ್ರಿಗೊಂದು, ಆ ಕಡೆ ಒಂದು, ಈ ಕಡೆ ಒಂದು. ಸ್ಟಿಚ್ ಮಾಡ್ಕೊಡ್ತೀರಾ ಅಂದರೆ ಇಲ್ಲಮ್ಮ ಆಗಲ್ಲ ನನ್ನ ಕೈಲಿ ಅಂತಂದರು. ಇದು ಒಂದೋ ಎರಡೋ ಅವ್ರಿಗೆ ಬೇಕಾಗಿರೋದನ್ನ ಮಾಡ್ಕೊಳ್ತಾ ಇದ್ದಾರೆ ಅಷ್ಟೇ. ಅವರು ಮನ್ಸು ಮಾಡಿ ಮುಂದೆ ಮೆಂಟಲಿ ಫ್ರೀ ಆಗಿ ಏನಾದರೂ ಮಾಡಿದ್ರೆ ಡೆಫಿನೆಟ್ಲಿ ಎಲ್ರಿಗೂ ತಲುಪುವಂತೆ ಮಾಡೋ ಕೆಲಸ ನಂದು. ನೋಡೋಣ ಅವರಿಗೆ ಆ ಮನಸ್ಸು ಬೇಗ ಬರಲಿ. ಆ್ಯಂಡ್ ಬ್ಲೌಸಿಗೆ ಮಾತ್ರ ವರ್ಕ್ ಮಾಡಕ್ಕೆ ಮಾಡ್ಕೊಡಕ್ಕೆ ನಾನು ಕನ್ವಿನ್ಸ್ ಮಾಡಿದ್ದೀನಿ, ಇಷ್ಟು ಮಾತ್ರ ಸಾಧ್ಯ. ಸೊ ನಿಮಗೆ ಬೇಕಾದರೆ ನೀವು ಬ್ಲೌಸ್ ಮಾತ್ರ ಕೇಳಿ, ಸೀರೆ ಎಲ್ಲ ಮಾಡ್ಕೊಡೋಕ್ಕಾಗಲ್ಲ ಅವರಿಗೆ. ಇನ್ನು ಒಂದು ಹ್ಯಾಪಿ ನ್ಯೂಸ್ ಏನು ಗೊತ್ತಾ, ಇಷ್ಟು ಮಾ ಒಂದೊಂದೇ ಮಾತಾಡ್ದಂಗೆ ಮಾತಾಡ್ದಂಗೆ ನಾನು ಫಸ್ಟ್ ಟೈಮ್ ಬರ್ತಾ ಇರೋದು, ಅವ್ರನ್ನ ಮೀಟ್ ಮಾಡ್ತಾ ಇರೋದು ಇಲ್ಲಿ ಫಸ್ಟ್ ಟೈಮ್. ಅವ್ರು ನಮ್ಮ ಅಮ್ಮನ ಮನೆ ಗೃಹ ಪ್ರವೇಶಕ್ಕೆಲ್ಲ ಬಂದಿದ್ರು. ಏನಂದರೆ ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದು ಇದು ಮಾಡಿಕೊಡಿ ಅಂತ. ಅವ್ರೇನು ಹೇಳ್ತಿದ್ರೆ ಬ್ಲೌಸ್ ಮಾಡಿಕೊಡ್ತಾರೆ ನಿಮಗೆ, ಸೀರೆ ಮೇಲೆ ಹಾಕಿರೋ ವರ್ಕನ್ನು ನಿಮಗೆ ಹೇಳ್ಕೊಡ್ತಾರಂತೆ. ಝೂಮ್ ಆ್ಯಪಲ್ಲಿ ನಾನು ಟ್ರೈ ಮಾಡ್ತೀನಿ, ಹೇಳ್ಕೊಡ್ತೀನಿ ಬೇಕಾದರೆ ಅಂತಾರೆ. ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ನೀವು ಕಲಿಯೋಕೆ ಇಂಟ್ರೆಸ್ಟ್ ಇದ್ದವರು ಡೆಫಿನೆಟ್ಲಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನಿಜ ಹೇಳ್ತೀನಿ, ಸಾವಿರ ರೂಪಾಯಿ ಕೊಟ್ಟರು ನಮಗೆ ಈ ವರ್ಕ್ ಯಾರೂ ಕಲಿಸಲ್ಲ, ಅಷ್ಟು ನೀಟಾಗಿದೆ ಫಿನಿಶಿಂಗ್. ನನಗೆ ಅಷ್ಟು ಇಷ್ಟ ಆಗ್ಬಿಟ್ಟಿದೆ. ನೀವೇ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ.
ಇಲ್ಲಿ ನೀವು ನೋಡ್ತಾ ಇರೋದು ribbon work. Ribbon work, satin ribbon ನಿಮ್ಮೆಲ್ರಿಗೂ ಗೊತ್ತಿರುತ್ತೆ. ನಾವು ಅದ್ರಲ್ಲಿ ರೋಸ್ ಮಾಡೋದು ಸ್ಕೂಲ್ ಡೇಸಲ್ಲಿ ಸ್ಕೂಲಲ್ಲೆಲ್ಲ ಹೇಳ್ಕೊಡ್ತಾ ಇದ್ರು. ಆ ಸ್ಯಾಟಿನ್ ರಿಬ್ಬನ್ನ ಬಳಸ್ಬಿಟ್ಟು ಎಷ್ಟು ಚೆನ್ನಾಗಿ ವರ್ಕ್ ಮಾಡಿದಾರೆ ನೋಡಿ. ಇದೆಲ್ಲ ಬ್ಲೌಸ್ಗಳಿಗೆ ಬಾರ್ಡರ್ ತರ ಮಾಡಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ಪ್ಲೇನ್ ಸ್ಯಾರೀಸಿಗೆ ಹಾಕಕ್ಕೆ ನಾವು ಈ ವರ್ಕ್ ಇರೋ ಬ್ಲೌಸ್ನ ಕೊಂಡ್ಕೊಳ್ತೀವಲ್ಲ, ಅದೇ ತರ ಈ ವರ್ಕ್ನ ನಾವು ಬ್ಲೌಸಿಗೆ ಮಾಡಿಸ್ಕೋಬಹುದು. ಬ್ಲೌಸ್ ಆದ್ರೆ ಅವ್ರಿಗೆ ಈಸಿ ಮಾಡ್ಕೊಡಕ್ಕೆ. ಯಾರಿಗೆಲ್ಲ ಅವಶ್ಯಕತೆ ಇದೆ ಕೇಳಿ. ಈ ಡಿಸೈನ್ ಕಲಿಬೇಕು ಅಂತಂದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನೀವು ಅವರು ಕೋಆರ್ಡಿನೇಟ್ ಮಾಡಿಕೊಂಡು ಒಂದು ಟೈಮ್ನ ಫಿಕ್ಸ್ ಮಾಡಿಕೊಂಡು ಕ್ಲಾಸಸ್ನ ತಗೊಳ್ಳಿ. ಅವ್ರು ಡೆಫಿನೆಟ್ಲಿ ನಿಮಗೆ ಈ ಕ್ಲಾಸಸ್ನ ಹೇಳ್ಕೊಡ್ತಾರೆ.
ಹ್ಞೂ, ಭಾಳ ಚೆನ್ನಾಗಿ.
ಸೊ ನಿಮಗೆ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ. Thanks ಉಮಕ್ಕ, ಇಷ್ಟು ಒಳ್ಳೆ ವಿಷಯ ನನಗೆ ತಿಳಿಸ್ಕೊಟ್ರಿ, ಇಲ್ಲಾಂದ್ರೆ ಗೊತ್ತೇ ಆಗ್ತಿರ್ಲಿಲ್ಲ ಬರಲಿಲ್ಲ ಅಂದರೆ.
ನಿಮಗೂ ಕೂಡ thanks ಬಂದಿದ್ದಕ್ಕೆ ಮನೆಗೆ.
ಅಯ್ಯೋ ಅಲ್ಲ, ಈ ಜನ ಅಂತಾರೆ ಏನ್ ಇತ್ತೀಚೆಗೆ ಏನ್ ಬರೀ ಪ್ರಮೋಷನ್ ಮಾಡಕ್ ಶುರು ಮಾಡ್ಬಿಟ್ಟಿದೀರ ಅಂತ. ಇದೆಲ್ಲ ಪ್ರಮೋಷನ್ ಅಲ್ಲ, ನನ್ನ ನನ್ನ ಆಸಕ್ತಿಗೆ ತಕ್ಕಂತ ವ್ಯಕ್ತಿಗಳು ಸಿಕ್ಕಾಗ ಏನು ಮಾಡೋಕ್ಕಾಗಲ್ಲ. ನನ್ನ ಚಾನಲ್ ಇರೋದೇ ಪ್ರೋತ್ಸಾಹ ಮಾಡೋಕ್ಕೆ ಹೆಣ್ಮಕ್ಳಿಗೆ, ನಾನು ಮಾಡ್ತಾನೆ ಇರ್ತೀನಿ ಅಷ್ಟೇ. Thank you, thanks ಉಮಕ್ಕ.
ತಮಗೂ ಕೂಡ thank you, ಧನ್ಯವಾದಗಳು ಬಂದಿದ್ದಕ್ಕೆ.
ಅಯ್ಯೋ,
ನಮ್ಮ ಮನೆ ಮಠ ರವಿ ಅಣ್ಣ ನೀವು ಸೇರಿ ಬಂದಿದ್ದಕ್ಕಂತೂ ಇನ್ನೂ ಖುಷಿ ಆಯ್ತು.
thank you, thank you so much.